Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಲಸಿನ ಹಣ್ಣಿದ್ದು ಈರಡ್ಡೆ ಮಾಡಿ ತೋರಿಸ್ತಾ ಇದ್ದೆ. ಹಲಸಿನ ಹಣ್ಣು ಇರುವಾಗ ನಮ್ಗೆ ಏನಾರು ಒಂದು ಮಾಡುವ ಅಂತೇಳಿ ಅದೇ ತಲೆಗೆ ಹೋಗುದು ಫ್ರೆಂಡ್ಸ್. ಹಾಗೆ ನೋಡಿ, ಹಲಸಿನ ಸೊಳೆಯನ್ನು ಸಣ್ಣ ಹೋಳು ಮಾಡಿ ಇಟ್ಕೊಂಡಿದ್ದೆ. ಒಂದು ಲೋಟ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ, ಬೆಳಿಗ್ಗೆ ನೆನೆಸಿ ಇಟ್ಕೊಂಡಿದ್ದೆ. ಅದಕ್ಕೊಂಚೂರು ಕಾಯಿ ಹಾಕ್ಕೊಂಡು ಇದನ್ನೊಂದು ಸಣ್ಣ ಅರಿಬೇಕು ಫ್ರೆಂಡ್ಸ್. ಇದನ್ನು ಸಣ್ಣ ಅರಿಬೇಕು. ನೋಡಿ ಫ್ರೆಂಡ್ಸ್, ಈ ಅಕ್ಕಿಗೆ ಬೇಕಾದಷ್ಟು ಒಂಚೂರೇ ಚೂರು ಉಪ್ಪು ಹಾಕೊಂಬ, ಸೊಳೆ ಹಾಕೊಂಬ, ಒಂಚೂರು ಬೆಲ್ಲ ಹಾಕೊಂಬ, ಈ ಕಾಯಿ ಹಾಕೊಂಬ ಫ್ರೆಂಡ್ಸ್. ಇದನ್ನು ಇದಕ್ಕೆಲ್ಲ ಅಳತೆ ಇಲ್ಲ ಫ್ರೆಂಡ್ಸ್, ನಮ್ಮ ಇಷ್ಟ. ಕಾಯಿ ಎಷ್ಟಿದ್ರು ಹಾಕ್ಬೋದು, ಈಗ ಕಡಿಮೆ ಇದ್ದರೂ ಏನು ತೊಂದರೆ ಇಲ್ಲ. ಬೆಲ್ಲ ಮಾತ್ರ ಕರೆಕ್ಟ್ ಸಿಹಿ ಬೇಕು ನಮಗೆ. ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಣಕ್ಕೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಮಚ್ಕೊಂಬ, ಗಟ್ಟಿ ಆಪಷ್ಟು ಮಚ್ಕಣಕ್ಕೆ. ಇದನ್ನು ಪಾಕ ಬರಬೇಕಿತ್ತು, ಒಳ್ಳೆ ಪಾಕ ಬಂದಿದೆ. ಇದನ್ನೀಗ ಒಂದು ಬಾಳೆಲೆ ಚಪ್ಪೆ ಮಾಡ್ಕೊಳಕಲ್ಲ, ಚಪ್ಪೆ ಮಾಡಿ ಕಾಯ್ಕೊಂಬ. ಮಿಕ್ಸಿಯಲ್ಲಿ ಹರ್ಕೊಂಬಂದು ಇದನ್ನು ಕಾಯ್ಕೊಂಬ. ಒಂಚೂರು ಕೈ ಮಿಕ್ಸಿ ತೊಳೆದ ನೀರು ಸಹ ಹಾಕೊಂಡಿದೆ ಒಂಚೂರು. ನಮಗೆ ಇದು ಯಾವಾಗಲೂ ಮಚ್ಚುವಾಗ ನೋಡಿ, ಈ ಬಾಣಲೆ ಹಿಡ್ದದ್ದು ಬರಿಯಕ್ಕೆ ದೋಸೆ ಹಿಟ್ಟಿಗಿಂತ ಸಹ ಗಟ್ಟಿ ಇರ್ಬೇಕು ಫ್ರೆಂಡ್ಸ್. ನಾವು ಕಾಯಿ ಸಹ ಹಾಕಿದ್ದೇವಲ್ಲ, ಇದು ಅಳತೆ ನಮಗೆ ನೋಡಿ, ಇದು ಕರೆಕ್ಟ್ ಸಾಫ್ಟ್ ಇದ್ದರೆ ಅಷ್ಟೇ ನೀರು ಸಾಕು ಹೇಳಿ ಲೆಕ್ಕ. ಕೆಲವರು ಹೀಗೆ ಗಟ್ಟಿ ಅರ್ದು ಬಾ ಹಾಗೆ ಎಲೆಗೆ ಹಚ್ಚುತ್ತಾರೆ ಫ್ರೆಂಡ್ಸ್. ನಮಗದು ಇಷ್ಟ ಆಗೋದಿಲ್ಲ. ನಾವು ಹೀಗೆ ಕಲ್ತದ್ದು ನಮ್ಮ ಅತ್ತೆ ಹತ್ರ. ಇದಕ್ಕೆ ಕಾಯಿ ಹಾಕಿ ಹೀಗೆ ಹರ್ಕೊಂಡು ಸರಿ ಒಂದೋ ಮಚ್ಚಿ ಬಿಡೋದು, ಆಮೇಲೆ ಎಲೆಗೆ ಹಚ್ಚೋದು. ಅಲ್ಲಿ ಎಲೆಗೆ ಉಜ್ಜುವಾಗ ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ. ಈಗ ನಾನು ಮತ್ತೊಂದು ಕ್ರಮ ಹಿಡ್ಕೊಂಡಿದ್ದೆ, ಗೊತ್ತು ಮಾಡ್ಕೊಂಡೆ ಫ್ರೆಂಡ್ಸ್. ಅದೆಂತ ಅಂದರೆ ನೋಡಿ, ಈಗ ಈಗ ಆಯ್ತಲ್ಲ ಹೀಗೆ ನೋಡಿ, ಇನ್ನೊಂದು ಚೂರು ಮಚ್ಚಿದ ಕೂಡಲೇ ನಮ್ಗೆ ಹದ ಇದೆ ಅಲ್ಲ, ಇದು ಈಗ ಹೀಗಾದ ಕೂಡಲೇ ಇನ್ನೊಂದು ಚೂರು ಗಟ್ಟಿ ಆದ ಕೂಡಲೇ ಮಿಕ್ಸಿಗೆ ಹಾಕೊಂಡು ಬಿಡೋದು ಫ್ರೆಂಡ್ಸ್. ನಮ್ಗಾಗ ಎಲೆಗೆ ಹಚ್ಚೋಕೆ ಭಾರಿ ಸುಲಭ ಆಗುತ್ತೆ. ನಾನು ಹಾಗೆ ಮಾಡೋದು ಫ್ರೆಂಡ್ಸ್. ನಾನು ಇದನ್ನೀಗ ಮಿಕ್ಸಿಗೆ ಹಾಕೊಂಡು ಬಿಟ್ಟೆ. ಇಲ್ಲ ನೋಡಿ ಫ್ರೆಂಡ್ಸ್, ಮಿಕ್ಸಿಯಲ್ಲಿ ಹರ್ಕೊಂಬಂದದನ್ನು ಇದಕ್ಕೆ ಹಾಕಂತೆ. ಬಾಳೆಹಣ್ಣೆಲ್ಲ ಹಿಂಗೆ ಹರ್ಕೊಂಡು ನೋಡಿ ಹೀಗೆ. ನೋಡಿ ಹೀಗೆ. ಈ ಚಪ್ಪೆ ಐತಲ್ಲ, ಇದನ್ನು ಹಾಕೊಂಬ.
ಇದನ್ನು ಹೀಗೆ ಮಡಚಿ ಬಿಡುವ ಫ್ರೆಂಡ್ಸ್. ಹೀಗೆ ಎಲ್ಲ ಮಾಡ್ಕೊಂಡ್ಬಿಟ್ರೆ ಸರಿ. ಕುದೀತಾ ಇತ್ತು, ಇದರೊಳಗೆ ಇಟ್ಕೊಂಡು ಬಿಡುವ. ಇಟ್ಟಿದೆ ಫ್ರೆಂಡ್ಸ್, ಒಂದು ಮುಕ್ಕಾಲು ಗಂಟೆ ಆಗಬೇಕು, ಆಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ಎಂತ ಆಯ್ತು ನೋಡುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಈ ರೀತಿಯ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇದು ಬಿಸಿ ಬಿಸಿ ಖಂಡಿತ ಕೆಲವ್ರು ದಪ್ಪ ದಪ್ಪ ಹಚ್ಚುತ್ತಾರೆ ಫ್ರೆಂಡ್ಸ್, ಹಾಗೆ ಎಬ್ಸಕ್ಕೆ ಬರುತ್ತೇನೋ ಅಂತೂ. ಹೀಗೆ ತೆಳುವಾರೆ ಬಿಸಿ ಬಿಸಿ ನಮ್ಗೆ ಎಬ್ಸೋಕೆ ಬರ್ತಿಲ್ಲ ಫ್ರೆಂಡ್ಸ್. ಬೆಳಿಗ್ಗೆ ಮಾಡ್ರೆ ಸಾಯಂಕಾಲವೇ ಬಪ್ಪದು ಅದು ಬಿಡ್ಸೋಕೆ. ಹಾಗೆ ನೋಡಿ ಎಷ್ಟು ಲಾಯ್ಕ್ ಆಗಿದೆ. ಒಳಗೆಲ್ಲ ಸ್ಟಫಿಂಗ್ ಎಲ್ಲ ಸಹ ಹೈ ಕ್ಲಾಸ್ ಆಗಿದೆ. ತುಪ್ಪ ಹಾಕಿ ತಿನ್ನೋಕ್ಕೆ ತುಂಬ ರುಚಿ ಫ್ರೆಂಡ್ಸ್. ಹಾಗೆ ಖಂಡಿತ ಹಲಸಿನ ಸೀಸನಲ್ಲಿ ಒಂದು ಮಾಡಿ ಇಟ್ಕೊಂಡು ಬಿಡಿ, ಮಾಡಿ ಬಿಡಿ ಒಂದ್ಸಲ. ನೆಂಟರೆಲ್ಲ ಯಾರು ಬರುವಾಗ ಅಥವಾ ಮಕ್ಕಳಿಗೆ ಇಷ್ಟ ಆಗುತ್ತೆ. ಬರೀ ಹಲಸಿನ ಹಣ್ಣೆಲ್ಲ ಕಡುಬೆಲ್ಲ ತಿಂದು ತಿಂದು ಬೇಜಾರಲ್ಲ, ಇದೊಂದು ವೆರೈಟಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.